ತಾಲೂಕಿನ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯ ಮೊತ್ತ ಗ್ರಾಮದಲ್ಲಿ ಮಂಗಳವಾರ ಹುಲಿ ದಾಳಿಗೆ ಬೆಲೆ ಬಾಳುವ ಹಸು ಮೃತಪಟ್ಟಿದೆ. ಮೊತ್ತ ಗ್ರಾಮದ ಬಸವರಾಜಪ್ಪ ಎಂಬುವವರಿಗೆ ಸೇರಿದ್ದ ಹಸು ಮಧ್ಯಾಹ್ನದ ವೇಳೆಯೇ ಹುಲಿ ದಾಳಿಗೆ ತುತ್ತಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ದೂರು ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಈಚೆಗೆ ಹುಲಿ ದಾಳಿಯಿಂದ ಅಗಸನಹುಂಡಿ ಗ್ರಾಮದಲ್ಲಿ ಮಗುವೊಂದು ಬಲಿಯಾಗಿತ್ತು. ಅಲ್ಲದೆ ಪಕ್ಕದ ಸಿದ್ದಾಪುರ ಗ್ರಾಮದಲ್ಲಿ ಹಸು ಸಹ ಬಲಿಯಾಗಿತ್ತು. ಇದನ್ನ ಮನಗಂಡು ಅರಣ್ಯ ಇಲಾಖೆ 80ಕ್ಕೂ ಹೆಚ್ಚು ನೌಕರರನ್ನು ಒಳಗೊಂಡು ಕಾರ್ಯಾಚರಣೆ ನಡೆಸಿದ್ದರೂ ಒಂದು ಹುಲಿ ಸೆರೆ ಹಿಡಿಯಲಾಯಿತು. ಆದರೂ ಹುಲಿಯ ಉಪಟಳ ಪಟ್ಟಣದ ಸಮೀಪದಲ್ಲಿ ನಿರಂತರವಾಗಿದೆ. ಹುಲಿ ನಿರಂತರವಾಗಿ ಓಡಾಟ ನಡೆಸುತ್ತಿದ್ದು, ಈ ಭಾಗದಲ್ಲಿ ಜನರು ಜಾನುವಾರುಗಳನ್ನು ಕಟ್ಟಿಕೊಂಡು ತಮ್ಮ ಜಮೀನುಗಳಲ್ಲಿ ಬೇಸಾಯ ಮಾಡುತ್ತಿರುತ್ತಾರೆ. ಹುಲಿ ದಾಳಿಯಿಂದ ಮನುಷ್ಯರು ಬಲಿಯಾಗುವ ಸಾಧ್ಯತೆ ಇದ್ದು, ಅರಣ್ಯ ಇಲಾಖೆ ಮುಂಜಾಗ್ರತಾ ಕ್ರಮ ಕೈಗೊಂಡು ಕಾಡಿನಿಂದ ಹೊರಬರುವ ಹುಲಿಗಳನ್ನು ಸೆರೆ ಹಿಡಿದು ಸಾರ್ವಜನಿಕರಿಗೆ ನೆಮ್ಮದಿಯ ಜೀವನ ನಡೆಸಲು ಅನುಕೂಲ ಮಾಡಿಕೊಡಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಇಲ್ಲಿ ಕಟ್ಟೆಮನಹಳ್ಳಿ, ಆಲ್ತನುಂಡಿ, ಕೊಲ್ಲೆಗೋಡನಹಳ್ಳಿ, ಕೃಷ್ಣಾಪುರ ಈ ಸರೌಂಡಿಂಗಲ್ಲಿ ಹುಲಿ ಸಂಚಾರ ಮಾಡ್ತಿದ್ದು ಜನಗಳು ಭಾರಿ ಭಯಭೀತರಾಗಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು 2 ಗಂಟೆಗೆ ಅಪ್ಪಾಜಪ್ಪನವರು ಬಸವರಾಜಪ್ಪ ಎಂಬುವರ ಜಮೀನಿನಲ್ಲಿ ಹುಲಿ ದಾಳಿ ಮಾಡಿ ಅವರ ಹಸು ಸತ್ತೋಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಈ ಕಡೆ ಹೆಚ್ಚಿನ ರೀತಿ ಗಮನ ಹರಿಸಿ ಹುಲಿಯ ಸೆರೆ ಹಿಡಿಬೇಕು. ಜನಗಳು ಭಾರಿ ಭಯಭೀತರಾಗಿದ್ದಾರೆ ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಆದಷ್ಟು ಶೀಘ್ರದಲ್ಲೇ ಇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.